ನೋಡಿ, ಬೆಂಗಳೂರಿನಲ್ಲಿ ವರುಣಾರ್ಭಟಕ್ಕೆ ಸಮಸ್ಯೆಗಳ ಸುರಿಮಳೆ ಜಾಸ್ತಿ ಆಗ್ತಾ ಇದೆ. ಸಾಕಷ್ಟು ಅವಘಡಗಳು ಸಂಭವಿಸಿರುವಂತದ್ದು, ಮಳೆಯಿಂದ ಸಾಕಷ್ಟು ಹಾನಿಯಾಗಿದೆ. ಎಲ್ಲೆಲ್ಲಿ ಹಾನಿಯಾಗಿದೆ ಅಲ್ವಾ, ಅಲ್ಲೆಲ್ಲ ಸಿಎಂ ರೌಂಡ್ಸ್ ಹಾಕ್ತಿದ್ದಾರೆ. ಬೆಂಗಳೂರಿನಲ್ಲಿ ವಿಪರೀತವಾಗಿ ಮೊನ್ನೆಯಿಂದ ನಿರಂತರವಾಗಿ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಅದರಿಂದ ಸಾಕಷ್ಟು ಅನಾಹುತಗಳಾಗಿರುವಂತದ್ದು, ಅವಘಡಗಳು ಕೂಡ ಸಂಭವಿಸಿದ್ದಾವೆ, ಸಾಕಷ್ಟು ಹಾನಿಯಾಗಿದ್ದಾವೆ. ಅಂತ ಏರಿಯಾಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ರೌಂಡ್ಸ್ ಅನ್ನ ಹಾಕ್ತಿದ್ದಾರೆ. ಹಾಗಾದ್ರೆ ಎಲ್ಲೆಲ್ಲಿ ರೌಂಡ್ಸ್ ಹಾಕ್ತಿದ್ದಾರೆ? Nagavara, H B R layout, ಹೆಣ್ಣೂರಿನಲ್ಲಿ ಸಮಸ್ಯೆ ಆಗಿದೆ, ಅಲ್ಲಿ ಹೋಗಿ ವೀಕ್ಷಣೆ ಮಾಡಿದ್ದಾರೆ. ಸ್ಥಳದಲ್ಲಿ ಜನರಿಂದ ಸಮಸ್ಯೆಯನ್ನ ಆಲಿಸಿದ್ದಾರೆ. ಯಾವ ರೀತಿ ಸಮಸ್ಯೆಗಳಾಗಿದ್ದಾವೆ ಮಳೆಯಿಂದ. C M Siddaramaiah, D C M D K Shivakumar ಹಾಗೆ ಸಚಿವರ ಪ್ರದಕ್ಷಿಣೆ ಆಗ್ತಾ ಇದೆ. ರಾಜಕಾಲುವೆ ಒತ್ತುವರಿ, ಮಳೆಯಿಂದ ಹಾನಿ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಅಲ್ಲಿರುವಂತಹ ಅಧಿಕಾರಿಗಳಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ನೋಡಿ, ಮೊನ್ನೆಯಿಂದ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ಇದರಿಂದ ಸಾಕಷ್ಟು ಲಾಸ್ ಆಗ್ಬಿಟ್ಟಿದೆ. ಮಳೆಯಿಂದ ಹಾನಿಯಾದಂತಹ ಪ್ರದೇಶಗಳಿಗೆ, ಅಂದ್ರೆ ಆ ಏರಿಯಾಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ರೌಂಡ್ಸ್ ಅನ್ನ ಹಾಕಿದ್ದಾರೆ. ಅಲ್ಲಿರುವಂತಹ ಜನಗಳ ಅಹವಾಲನ್ನ ಸ್ವೀಕರಿಸಿದ್ದಾರೆ. ಏನ್ ತೊಂದರೆ ಆಗಿದೆ, ಮಳೆಯಿಂದ ಸಾಕಷ್ಟು ಹಾನಿಯಾಗಿದೆ ಅಲ್ವಾ, ಎಲ್ಲೆಲ್ಲಿ ಏನೇನಾಗಿದೆ ಎಲ್ಲವನ್ನ ಕೂಡ ಅಲ್ಲಿರುವಂತಹ ಜನಗಳಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ನೋಡಿ, ಜನಗಳಷ್ಟೇ ಅಲ್ಲ, ಅಲ್ಲಿರುವಂತಹ ಅಧಿಕಾರಿಗಳಿಂದಲೂ ಕೂಡ ಮಾಹಿತಿಯನ್ನ ಪಡೆಯುವಂತಹ ಕೆಲಸ ಕೂಡ ಆಗ್ತಾ ಇದೆ. ಈಗಾಗಲೇ ರಾಜಕಾಲುವೆ ನೋಡ್ತಾ ಇದ್ದೀವಿ, ತುಂಬ ಹೋಗ್ಬಿಟ್ಟಿದೆ. Nagavara, H B R layout, ಆ ಹೆಣ್ಣೂರು ಆ ಪ್ರದೇಶಗಳಲ್ಲಿ ಭೇಟಿ ಕೊಟ್ಟು ಎಲ್ಲೆಲ್ಲಿ ಏನೇನು ಹಾನಿಯಾಗಿದೆ ಎಲ್ಲವನ್ನ ಕೂಡ ಮಾಹಿತಿಯನ್ನ ಸಂಗ್ರಹಿಸುವಂತಹ ಕೆಲಸ ಕೂಡ ಆಗಿರುವಂತದ್ದು. ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ನೋಡಿ, ಹಾಗೆ ರಾಜಕಾಲುವೆ ಒತ್ತುವರಿ ನೋಡಿಕೊಂಡು ಕೂತಿದ್ದಾರ. ಎಷ್ಟೇ ದೊಡ್ಡ ಬಿಲ್ಡರ್ ಆಗಿದ್ರು ಮುಲಾಜ್ ನೋಡಬೇಡಿ ಅಂತ ಹೇಳಿದ್ದಾರೆ. ಅವ್ರು ಎಷ್ಟೇ ದೊಡ್ಡ ಬಿಲ್ಡರ್ ಆಗಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬೇಡಿ, ಹೇಳಿ ಕೆಲಸ ಮಾಡಿಸ್ಕೊಳ್ಳಿ. ರಾಜಕಾಲುವೆ ಒತ್ತುವರಿ ತೆರವುಗೊಳಿಸಲು ಸಿಎಂ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಇಷ್ಟು ದಿನ ನೋಟಿಸ್ ಕೊಡದೆ ಏನ್ ಮಾಡ್ತಾ ಇದ್ರಿ ನೀವು? ಅಷ್ಟೆಲ್ಲಾ ಪ್ರಾಬ್ಲಮ್ಸ್ ಗಳಾಗಿದ್ದಾವೆ. ಹೇಳಿ ಕೇಳಿ ಮಳೆ ಆರಂಭ ಆಗಿದೆ, ಈಗ ನೋಟಿಸ್ ಕೊಡದೆ ಏನ್ ಮಾಡ್ತಾ ಇದ್ರಿ ಇಷ್ಟು ದಿನ ಅಂತ ಹೇಳಿ ಕ್ಲಾಸ್ ತೆಗೆದುಕೊಂಡಿದ್ರು. ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ನೋಡಿ, ಈಗಾಗಲೇ ಮಳೆಯ ಹಾನಿಯ ಆದಂತಹ ಪ್ರದೇಶಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿಯನ್ನ ಕೊಟ್ಟು ಅಲ್ಲಿ ಎಲ್ಲ ಏನೇನಾಗಿದೆ, ಅಲ್ಲಿರುವಂತಹ ಜನಗಳಿಂದಲೇ ಸಮಸ್ಯೆಯನ್ನ ಆಲಿಸಿದ್ದಾರೆ.
ಅಲ್ಲಿರುವಂತಹ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ರಾಜಕಾಲುವೆ ಒತ್ತುವರಿ ನೋಡ್ಕೊಂಡು ನೀವು ಏನು ಸುಮ್ಮನೆ ಕೂತಿದ್ದೀರಾ? ಎಷ್ಟೇ ದೊಡ್ಡ ಬಿಲ್ಡರ್ ಆಗಿರ್ಬೋದು ನೀವು, ಮುಲಾಜ್ ನೋಡಬೇಡಿ. ರಾಜಕಾಲುವೆ ಒತ್ತುವರಿ ತೆರವುಗೊಳಿಸಲು ಆದಷ್ಟು ಬೇಗ ರಾಜಕಾಲುವೆಯನ್ನ ತೆರವುಗೊಳಿಸಲೇಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ. ಅಷ್ಟೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಜನಗಳಿಗೆ ತೊಂದರೆ ಆಗ್ತಾ ಇದೆ. ಒಂದೆಲ್ಲ ನೋಡ್ಕೊಂಡು ಸುಮ್ನೆ ಕೂತಿದ್ರ ಇಷ್ಟ ದಿನ? ಮುಂಚೆ ಮಾಡಿಸ್ಬೋದಾಗಿತ್ತಲ್ವಾ ಕೆಲಸಗಳನ್ನೆಲ್ಲವನ್ನ. ರಾಜಕಾಲುವೆ ಒತ್ತುವರಿ ತೆರವುಗೊಳಿಸಲು ಈಗ ಸಿಎಂ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಇಷ್ಟ ದಿನ ಏನ್ ಸುಮ್ನೆ ಕೂತಿದ್ರಿ, ನೋಟಿಸ್ ಕೊಡಬಹುದಿತ್ತಲ್ವಾ? ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸಮಸ್ಯೆ ಕೇಳಲು ಬಂದ ಸಿಎಂ ಡಿಸಿಎಂಗೆ ಆಕ್ರೋಶದ ಬಿಸಿ ಎದುರಾಗಿದೆ. ಸಾಯಿ ಲೇಔಟ್ನಲ್ಲಿ ಸಿಎಂ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಜನ. ಒಂದು ಕಡೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರು, ಇಷ್ಟ ದಿನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿ. ಸಿಎಂ ಬರ್ತಾ ಇದ್ದಂತೆ ಆಕ್ರೋಶವನ್ನ ಹೊರ ಹಾಕಿದ್ದಾರೆ ನಿವಾಸಿಗಳು. ಹತ್ತು ವರ್ಷದಿಂದ ಮಳೆ ಬಂದಾಗ್ಲೆಲ್ಲ ಈ ರೀತಿಯಾದಂತಹ ಸಮಸ್ಯೆ ಆಗ್ತಾ ಇದೆ, ನೀವು ನೋಡಿದ್ರೆ ಗಮನವನ್ನ ಹರಿಸ್ತಾ ಇಲ್ಲ, ಈ ಕಡೆ ಸಮಸ್ಯೆಯನ್ನ ಸರಿಪಡಿಸ್ತಾ ಇಲ್ಲ ಅಂತ ಹೇಳಿ ಸಿಎಂ ಎದುರು ಆಕ್ರೋಶವನ್ನ ಅಲ್ಲಿರುವಂತಹ ನಿವಾಸಿಗಳು ತೋಡ್ಕೊಂಡಿದ್ದಾರೆ. ಸಿಎಂ ಬರ್ತಾ ಇದ್ರು, ಒಂದೆಡೆ ಕೈ ಕಾರ್ಯಕರ್ತರು ಜೈಕಾರವನ್ನ ಕೂಗ್ತಾ ಇದ್ರು, ಒಂದ್ ಕಡೆ ನಿವಾಸಿಗಳು ನಿಂತ್ಕೊಂಡು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಹತ್ತು ವರ್ಷದಿಂದ ನಾವು ಇದೇ ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸ್ತಾ ಇದೀವಿ, ಆದ್ರೆ ಒಂದೇ ಒಂದು ದಿನ ನೀವು ಬಂದಿಲ್ಲ, ನಮ್ಮ ಸಮಸ್ಯೆಯನ್ನ ಸರಿಪಡಿಸ್ತಾ ಇಲ್ಲ ಅಂತ ಹೇಳಿ ಕಿಡಿಕಾರ್ತಿದ್ದಾರೆ ಅಲ್ಲಿರುವಂತಹ ಜನರು. ಸಾಯಿ ಲೇಔಟ್ ನಲ್ಲಿ ನೀರು ನಿಂತ್ಕೊಂಡ್ಬಿಟ್ಟಿದೆ, ರೋಗ ರುಜಿನಗಳಿಂದ ಅಲರ್ಜಿಗಳಾಗ್ತಾ ಇದೆ, ಕೆಮ್ಮು, ನೆಗಡಿ, ಬಿಪಿ, ಶುಗರ್ ಎಲ್ಲವನ್ನ ಕೂಡ ಇವತ್ತು ಚೆಕ್ ಮಾಡಕ್ಕಂತ ಹೇಳಿ ಆಶಾ ಕಾರ್ಯಕರ್ತರು ಕೂಡ ಆ ಸ್ಥಳಕ್ಕೆ ಬಂದಿದ್ರು. ಅವ್ರಿಗೆ ಔಷಧಿಗಳನ್ನ ಕೂಡ ವಿತರಣೆ ಮಾಡ್ತಿದ್ದಾರೆ. ಆದ್ರೆ ನೀವು ಒಂದೇ ಒಂದಿನ ಬಂದಿಲ್ಲ, ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇಲ್ಲ. ಈ ಪ್ರಾಬ್ಲಮ್ ಅನ್ನ ನಾವು ಹತ್ತು ವರ್ಷದಿಂದ ಎದುರಿಸ್ತಾ ಇದ್ದೇವೆ. ಮಳೆ ಬಂದಾಗ್ಲೆಲ್ಲ ಕೂಡ ಇದೇ ರೀತಿಯಾದಂತಹ ಸಮಸ್ಯೆ ನಾವು ಎದುರಿಸ್ತಾ ಇದ್ರು ಕೂಡ ನೀವು ಒಂದೇ ಒಂದು ದಿನ ಕೂಡ ಬರ್ಲಿಲ್ಲ. ಸಿಎಂ ಬರ್ತಾ ಇದ್ದಂತೆ ಒಂದೆಡೆ ಕೈ ಕಾರ್ಯಕರ್ತರು ಜೈಕಾರವನ್ನ ಕೂಗ್ತಾ ಇದ್ರೆ, ಮತ್ತೊಂದೆಡೆ ಸಾಯಿ ಲೇಔಟ್ ನಿವಾಸಿಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹೀಗೆ ಹಗ್ಗ ಅಡ್ಡ ಹಿಡಿದು ಪೊಲೀಸರು ತಡೆದಿರುವಂತಹ ದೃಶ್ಯ ನೋಡಿ. ಇವತ್ತು ಆ ಜಾಗಕ್ಕೆ ಭೇಟಿ ಕೊಟ್ಟಿದ್ರು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್. ಹಾಗೆ ಸಚಿವರು ಕೂಡ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇಷ್ಟನ್ನ ನೋಟಿಸ್ ಕೊಡದೆ ಏನ್ ಮಾಡ್ತಾ ಇದ್ರಿ ನೀವು? ನೋಟಿಸ್ ಕೊಟ್ಟು ಕೆಲಸ ಮಾಡಿಸ್ಬೇಕಲ್ವಾ? ಎಲ್ಲೆಲ್ಲಿ ರಾಜಕಾಲುವೆ ಇದೆ ಅದನ್ನ ತೆರವುಗೊಳಿಸಿ ಆದಷ್ಟು ಬೇಗ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಒಂದು ಕಡೆ ಭೈರತಿ ಬಸವರಾಜ್ ಕೂಡ ಇರುವಂತದ್ದು.
ಅವರ ಕ್ಷೇತ್ರದಲ್ಲಿ ಯಾವ ರೀತಿ ತೊಂದರೆ ಆಗಿದೆ ಅಲ್ಲೂ ಕೂಡ ಇವತ್ತು ವಿಸಿಟ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು. ಅಲ್ಲಿರುವಂತಹ ಜನರು ಕೂಡ ತಮ್ಮ ಪ್ರಾಬ್ಲಮ್ಸ್ ಅನ್ನ ಕೂಡ ಹೇಳ್ಕೊಂಡಿದ್ರು, ಅದನ್ನ ಆಲಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು. ಇಷ್ಟಿನ ಇಷ್ಟೆಲ್ಲಾ ಪ್ರಾಬ್ಲಮ್ ಆಗ್ತಾ ಇದ್ರು ಕೂಡ ನೀವು ನೋಡ್ಕೊಂಡು ಸುಮ್ನೆ ಕೂತಿದ್ರಾ? ಇಷ್ಟೇ ದೊಡ್ಡ ಬಿಲ್ಡರ್ ಆಗಿದ್ರು ಕೂಡ ಮುಲಾಜ್ ನೋಡ್ಬಿಡಿ, ಆದಷ್ಟು ಬೇಗ ರಾಜಕಾಲುವೆ ಒತ್ತುವರಿಯನ್ನ ತೆರವುಗೊಳಿಸಲೇಬೇಕು ಅಂತ ಹೇಳಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಈಗ ಮಳೆ ಕೂಡ ಆರಂಭಗೊಂಡಿರುವಂತದ್ದು, ಇದ್ರ ಮುಂಚೆ ಕೆಲಸ ಮಾಡಿಸ್ಬೋದಿತ್ತಲ್ವಾ, ತೆರವುಗೊಳಿಸ್ಬೋದಿತ್ತಲ್ವಾ? ಇದರಿಂದ ಸಾಕಷ್ಟು ಸಮಸ್ಯೆಗಳನ್ನ ಅಲ್ಲಿರುವಂತಹ ನಿವಾಸಿಗಳು ಎದುರಿಸ್ತಾ ಇದ್ದಾರೆ. ಏನಾದ್ರೂ ಅವಘಡ ಸಂಭವಿಸಿದ್ರೆ ಮಾತ್ರ ಅದನ್ನ ಎಚ್ಚೆತ್ಕೊಳ್ಳೋದು, ಅದ್ರ ಮುಂಚೆ ಎಚ್ಚೆತ್ಕೊಳ್ಬೋದಿತ್ತಲ್ವಾ? ಸಮಸ್ಯೆ ಕೇಳಲು ಬಂದಂತಹ ಅಧಿಕಾರಿಗಳಾಗಿರ್ಬೋದು, ಸಿಎಂ ಸಿದ್ದರಾಮಯ್ಯ ಅವರು ಆಗಿರ್ಬೋದು, ಡಿಸಿಎಂ ಡಿ ಕೆ ಶಿವಕುಮಾರ್ಗೆ ಅಲ್ಲಿರುವಂತಹ ನಿವಾಸಿಗಳು ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ನಾವು ಹತ್ತು ವರ್ಷದಿಂದ ರೀ ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀವಿ, ನೀವು ಒಂದೇ ಒಂದು ದಿನ ಬಂದು ನಮ್ಮ ಸಮಸ್ಯೆಯನ್ನ ಬಗೆಹರಿಸಿಲ್ಲ. ಒಂದು ಕಡೆ ಕಾರ್ಯಕರ್ತರಿಗೆ ಖುಷಿ, ಸಿಎಂ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಂತೆ ಒಂದ್ ಕಡೆ ಜೈಕಾರವನ್ನ ಕೂಗ್ತಾ ಇದ್ದಾರೆ. ಆದ್ರೆ ಮತ್ತೊಂದೆಡೆ ಸಾಯಿ ಲೇಔಟ್ನ ನಿವಾಸಿಗಳು ಪಾಪ ತಮ್ಮ ಕಷ್ಟವನ್ನ ಅನುಭವಿಸ್ತಾ ಇದ್ರೆ ಅವರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ, ಇಡೀ ಶಾಪ ಹಾಕ್ತಿದ್ದಾರೆ. ನಾವೆಲ್ಲ ಇಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀವಿ, ನೀವು ನೋಡಿದ್ರೆ ಒಂದೇ ಒಂದಿನ ಬರ್ಲಿಲ್ಲ, ಇದರಿಂದ ಆ ರಾಜಕಾಲುವೆ ನೀರು ಅದರಲ್ಲೇ ನಡೆದಾಡುವಂತಹ ಪರಿಸ್ಥಿತಿಗೆ ನಾವು ಒಳಗಾಗಿದ್ದೇವೆ, ಅದರಿಂದ ಸಾಕಷ್ಟು ರೋಗ ರುಜಿನ ಎಲ್ಲವೂ ಕೂಡ ಬರ್ತಾ ಇದೆ, ಅಲರ್ಜಿಗಳಾಗ್ತಾ ಇದೆ, ನಮಗೆ ಹೆಲ್ತ್ ಇಶ್ಯೂಸ್ ಕೂಡ ಆಗ್ತಾ ಇರುವಂತದ್ದು ಅಂತೇಳಿ ಇಡೀ ಶಾಪ ಹಾಕ್ತಿದ್ದಾರೆ. ಬೆಂಗಳೂರು ನಗರದಲ್ಲಿ ನಿರಂತರ ಮಳೆಯಿಂದ ಸಾಕಷ್ಟು ಅವಾಂತರಗಳು ಸಂಭವಿಸಿದೆ. ಅದು ನಮ್ಗೆ ಅರ್ಥವಾಗಿದೆ. ನಾವು ಕೂಡಲೇ ಸೂಚನೆಯನ್ನ ಕೊಟ್ಟಿದ್ದೇವೆ ಅಧಿಕಾರಿಗಳಿಗೆ. ಆ ನಾಗವಾರ ಏನಿದೆ, ಎಚ್ ಬಿ ಆರ್ ಲೇಔಟ್ ಆಗಿರ್ಬೋದು, ಆ ಹೆಣ್ಣೂರು ಭಾಗ ಏನಿದೆ, ಅಲ್ಲೆಲ್ಲ ಸಾಕಷ್ಟು ಅವಘಡಗಳು ಸಂಭವಿಸಿರುವಂತದ್ದು. ಹಾಗಾಗಿ ಆ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ರಲ್ವಾ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar, ಹಾಗೆ ಕೆಲವು ಸಚಿವರುಗಳು ಕೂಡ ಆ ಜಾಗಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಆಗಿರುವಂತಹ ಅವಘಡಗಳನ್ನ ವೀಕ್ಷಣೆ ಮಾಡಿದ್ದಾರೆ. ಅಲ್ಲಿರುವಂತಹ ಜನರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಈ ರೀತಿಯಾಗಿ ಮಳೆ ಬಂದಿರೋದ್ರಿಂದ ಈ ರೀತಿಯಾದಂತಹ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀವಿ, ಇದಕ್ಕೆ ಆದಷ್ಟು ಬೇಗ ಪರಿಹಾರ ಮಾಡಿ ಪರಿಹಾರವನ್ನ ನೀಡಿ, ನಮಗೆ ಅರ್ಥವಾಗಿದೆ, ನಾವು ಕೂಡಲೇ ಸೂಚನೆಯನ್ನ ಕೊಟ್ಟಿದ್ದೇವೆ ಅಂತ ಹೇಳಿ ಜನಗಳಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ ಡಿಸಿಎಂ ಡಿ ಕೆ ಶಿವಕುಮಾರ್. ಮಳೆ ಹಾನಿ ಪರಿಶೀಲನೆ ಬಳಿಕ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಎಲ್ಲಿ ಒತ್ತುವರಿ ಆಗಿದೆ ಅದನ್ನ ತೆರವುಗೊಳಿಸಲು ಸೂಚಿಸಿದ್ದೇವೆ. ಎಲ್ಲೆಲ್ಲಿ ರಾಜಕಾಲುವೆಗಳು ಒತ್ತುವರಿ ಆಗಿದಾವಲ್ಲ ಅದನ್ನ ಆದಷ್ಟು ಬೇಗ ತೆರವುಗೊಳಿಸಿ ಅಂತ ಹೇಳಿ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ರಸ್ತೆ ಅಗಲೀಕರಣ ಆಗಿರಬಹುದು, ಹಾಗೆ ನೋಡಿ ರಸ್ತೆ ಅಗಲೀಕರಣ ಮಾಡುವುದಕ್ಕಂತ ಹೇಳಿ ನಾವು ಹೇಳಿದ್ದೇವೆ. ತಗ್ಗು ಪ್ರದೇಶಕ್ಕೆ ನೀರು ಬರ್ತಾ ಇದೆ, ಇದರಿಂದ ಸಾಕಷ್ಟು ನೋವುಗಳನ್ನು ಅನುಭವಿಸ್ತಿದ್ದಾರೆ ಜನರು. ಜನಜೀವನವೇ ಅಸ್ತವ್ಯಸ್ತ ಆಗಿದೆ. ಹಿಡಿಕಿಡಿ ತಗ್ಗು ಪ್ರದೇಶ ಅಂದ್ರೆ ಅಫ್ಕೋರ್ಸ್ ನೀರು ನುಗ್ಗು ಬಿಡುತ್ತೆ, ಅದರಿಂದ ಜೀವನವನ್ನ ಸಾಗಿಸುವುದು ತುಂಬಾ ಕಷ್ಟ ಅಲ್ವಾ? ಹಾಗಾಗಿ ಅಲ್ಲಿರುವಂತಹ ಜನರು ತಮ್ಮ ಅಹವಾಲನ್ನ ತೋಡ್ಕೊಂಡಿದ್ದಾರೆ. ಈ ರೀತಿಯಾಗಿ ನಾವು ಪ್ರಾಬ್ಲಮ್ಸ್ ಅನ್ನ ಎದುರಿಸ್ತಾ ಇದ್ದೀವಿ, ಆದಷ್ಟು ಬೇಗ ಇದಕ್ಕೆ ಒಂದು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿ ಅಂತ ಹೇಳಿದ್ದಾರೆ ಅಲ್ಲಿರುವಂತಹ ಜನರು. ತಗ್ಗು ಪ್ರದೇಶಕ್ಕೆ ನೀರು ಬರ್ತಾ ಇದೆ, ಎಲ್ಲೆಲ್ಲಿ ತಗ್ಗು ಪ್ರದೇಶಕ್ಕೆ ನೀರು ಬರ್ತಾ ಇದೆಯಲ್ಲ ಅದ್ರ ಬಗ್ಗೆ ಗಮನ ಹರಿಸಲು ಅಧಿಕಾರಿಗಳಿಗೆ ನಾವು ಹೇಳಿದ್ದೇವೆ. ನೋಡಿ, ಇಂತಹ ಸಮಸ್ಯೆ ಹಲವು ಕಡೆ ಇದೆ ಅಂತ ಹೇಳಿದ್ದಾರೆ. ನಾಗವಾರ ಆಗಿರ್ಬೋದು, ಎಚ್ ಬಿ ಆರ್ ಲೇಔಟ್ ಆಗಿರ್ಬೋದು, ಹೇಳಿಕಳಿ ಮಾನ್ಯತಾ ಟೆಕ್ ಪಾರ್ಕ್ ಏನಿದೆ ಅಲ್ಲ, ಮಳೆ ಬಂತು ಅಂದ್ರೆ ಸಾಕು, ನಿಜ ಕೆರೆನೋ ನದಿಯೋ ಅನ್ನೋದೇ ಕನ್ಫ್ಯೂಸ್ ಆಗ್ಬಿಡ್ಬೇಕು, ಅಷ್ಟರ ಮಟ್ಟಿಗೆ ನೀರು ತುಂಬ್ಕೊಂಡ್ಬಿಡುತ್ತಲ್ಲಿ. ಹಾಗೆ ಕೆಲವೊಂದು ಭಾಗಗಳಲ್ಲಿ ಇದೇ ರೀತಿಯಾದಂತಹ ಸಮಸ್ಯೆಯನ್ನ ಜನರು ಎದುರಿಸ್ತಾ ಇದ್ದಾರೆ. ಅಂತಹ ಸಮಸ್ಯೆಗಳು ಎಲ್ಲೆಲ್ಲಿ ಕಂಡು ಬರ್ತಾ ಇದೆ ಅಧಿಕಾರಿಗಳಿಗೆ ನಾವು ಹೇಳಿದ್ದೇವೆ, ಗಮನ ಹರಿಸಿ. ಎಲ್ಲೆಲ್ಲಿ ಈ ರೀತಿಯಾಗಿ ಜನರು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅಲ್ಲಲ್ಲಿ ಹೋಗಿ ಏನೇನ್ ಆಗ್ತಾ ಇದೆ, ಜನಗಳಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಕೇಳ್ಕೊಂಡು ಬನ್ನಿ, ನಾವು ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನ ಕೊಡ್ತೇವೆ, ಬೆಂಗಳೂರು ನಾಗರಿಕರಿಗೆ ರಕ್ಷಣೆ ಕೊಡುವಂತಹ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿರುವಂತದ್ದು. ರಸ್ತೆ ಅಗಲೀಕರಣ ಮಾಡಲು ಈಗಾಗಲೇ ಲಿಂಬಾವಳಿಯವರು, ಅರವಿಂದ್ ಲಿಂಬಾವಳಿಯವರು ಪ್ರಸ್ತಾವನೆಯನ್ನು ಇಟ್ಟಿದ್ದಾರೆ. ಆದಷ್ಟು ಬೇಗ ರಸ್ತೆ ಅಗಲೀಕರಣ ಆಗ್ಲೇಬೇಕು. ಒಂದು ಕಡೆ ರಾಜಕಾಲುವೆ ತೆರವುಗೊಳಿಸಲು ಕೂಡ ಸೂಚನೆಯನ್ನ ಕೊಟ್ಟಿದ್ದೇವೆ, ಅದ್ರ ಬಗ್ಗೆಯೂ ಕೂಡ ಗಮನ ಹರಿಸ್ತೀವಿ ಅಂತ ಹೇಳಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಬೆಂಗಳೂರಿನಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೊಟ್ಟಿರುವಂತಹ ಹೇಳಿಕೆ ಅದು.